ಕರೆಸಿ ಬುದ್ಧಿ ಹೇಳಿ ಇವ್ರು ವಾಪಸ್ ಹೋಗಿದ್ದಾರೆ. ಸೆಷನ್ ಕೋರ್ಟಲ್ಲಿ ಬೇಲ್ ಆಗಲ್ಲ. ಹೈಕೋರ್ಟ್ಗಿಂತ ಇವರೇ ಕೋರ್ಟ್ ನಡೆಸೋ ಥರ ಮಾತಾಡ್ತಾ ಇದ್ದಾರೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ darshan ಅಭಿಮಾನಿಗಳಿಗೆ ಖುಷಿ ಸಿಗುತ್ತೆ, ಮತ್ತೆ ಒಂಥರ ನೋವು ಬರುತ್ತೆ, ಮತ್ತೇನಾಗುತ್ತಪ್ಪ ಅನ್ನೋ ಒಂದು ಟೆನ್ಷನ್. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಕೆಲವೊಂದಿಷ್ಟು ಸುದ್ದಿಗಳು ಬರ್ತಾ ಇದೆ ಏನಂದ್ರೆ, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಂತೆ, ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡ್ತಾರಂತೆ. ಈಗ ಏನ್ darshan ಅವ್ರಿಗೆ ಪರ್ಮನೆಂಟ್ ಬೇಲ್ ಸಿಕ್ಕಿದೆಯೋ, ಅಂದ್ರೆ ರೆಗ್ಯುಲರ್ ಬೇಲ್ ಸಿಕ್ಕಿದೆಯೋ, ಅದಕ್ಕೆ ಅಪೀಲ್ ಮಾಡ್ತಾರಂತೆ. ಸೊ ಯಾಕೆ ಅಪೀಲ್ ಮಾಡ್ಬೇಕು, ಏನೆಲ್ಲ ಆಗುತ್ತೆ ಅಪೀಲ್ ಮಾಡಿದ್ರೆ? ಸೊ ಪ್ರತಿಯೊಂದು ಖುದ್ದು ನಾವು ಮಾತಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಲಾಯರ್ ಕಾರ್ತಿಕ್ ಅವರು ಇದ್ದಾರೆ, ಅವ್ರ ಜೊತೆನೆ ಮಾತಾಡೋಣ. ಸೊ ಬನ್ನಿ ಸರ್, ನಮಸ್ತೆ.
ನಮಸ್ತೆ.
ನಿಮಗೆ ಗೊತ್ತು, ತುಂಬಾ ಡಿಸ್ಕಸ್ ಮಾಡಿದ್ವಿ darshan ಅವ್ರ ವಿಚಾರದಲ್ಲಿ. ಈಗ ನಿಮಗೆ ಗೊತ್ತು, ರೆಗ್ಯುಲರ್ ಬೇಲ್ ಸಿಕ್ತು, ಎಲ್ಲ ಆಯ್ತು. ಅದಾದ್ಮೇಲೆ ಇವಾಗ ಸ್ವಲ್ಪ ಆತಂಕ ಅಭಿಮಾನಿಗಳಿಗೆ, ಎಸ್ಪೆಷಲಿ darshan ಅಭಿಮಾನಿಗಳಿಗೆ. ಈಗ ರೆಗ್ಯುಲರ್ ಬೇಲ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ ಅಪೀಲ್ ಮಾಡ್ತಾ ಇದ್ದಾರೆ ಅಂತ. ಸೊ ಯಾವ ಯಾವ ಅಡಿಯಲ್ಲಿ ಅಪೀಲ್ ಮಾಡ್ಬೋದು, ಏನಾಗತ್ತೆ ಅಪೀಲ್ ಮಾಡಿದ್ರೆ, ಏನಾಗಬಹುದು?
ಯೂಶಲಿ ಅಪೀಲ್ ಮಾಡೋ ಪ್ರಾವಿಷನ್ ಇದೆ.
ಹ್ಮ್
ಬೇಲ್ ಕ್ಯಾನ್ಸಲ್ ಮಾಡಲಿಕ್ಕೆ ಅಪೀಲ್ ಮಾಡುವ ಪ್ರಾವಿಷನ್ನು ಪೊಲೀಸ್ನವ್ರ ಕಡೆಯಿಂದ ಇದೆ. ಬಟ್ ನನ್ನ ಪ್ರಕಾರ ಅವರು ಅಪೀಲ್ಗೆ ಹೋಗಲ್ಲ ಅನಿಸುತ್ತೆ 90%. ಇನ್ನೊಂದು 10% ಚಾನ್ಸಸ್ ಇದೆ ಮಾಡೋದಕ್ಕೆ. ಮಾಡಿದ್ರೆ ಏನೂ ಇಲ್ಲ, ಈ ಬೇಲ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಮೆಡಿಕಲ್ ಬೇಲ್ ತೊಗೊಂಡಿದ್ರು ಫಸ್ಟು, ಅದೊಂದು ಅಂಶ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಮೆಡಿಕಲ್ ಬೇಲ್ ತೊಗೊಂಡಿದ್ರು, ಅವ್ರು ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ, ಇನ್ನೂವರೆಗೂ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ. ರೆಗ್ಯುಲರ್ ಬೇಲ್ ಸಿಕ್ಕಿದ ತಕ್ಷಣವೇ ಒಂದು 2 ದಿನಕ್ಕೆ ಅವರು ಡಿಸ್ಚಾರ್ಜ್ ಆಗಿದ್ದಾರೆ ಅಂತೆಲ್ಲ ಇವೆಲ್ಲ ಅಂಶಗಳನ್ನ ಒಂದು ಮೇನ್ ಗ್ರೌಂಡಾಗಿ ಇಟ್ಕೊಂಡು ಅವರು ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಚಾನ್ಸಸ್ಸು ಇರ್ತದೆ. ಆ ಗ್ರೌಂಡ್ ಇಟ್ಕೊಳ್ಬೋದು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಹ್ಮ್ ಸರ್ ಓಕೆ, ಈಗ ನೀವು ಒಂದು ಇದು ಹೇಳಿದ್ರೆ ಪಾಯಿಂಟ್ಸ್, ಇದೊಂದು ಅವ್ರಿಗೆ ಅಸ್ತ್ರ ಆಗುತ್ತೆ, ಅಂದ್ರೆ ಈಗ ಬೇಗ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದ್ರು ಅಂತ. ಬಟ್ ಈಗ ನಾನು ಲಾಜಿಕಲಿ ಥಿಂಕ್ ಮಾಡಿದಾಗ, ಈಗ ನನಗೇನೋ ಒಂದು ಸಮಸ್ಯೆ ಆಗಿದೆ, ಅದಕ್ಕೆ 2-3 ಪರಿಹಾರಗಳಿರುತ್ತೆ. ಒಂದು ಆಪರೇಷನ್ ಮಾಡ್ಕೋಬಹುದು, ಅಥವಾ ನಾರ್ಮಲ್ ಬೇರೆ ಥೆರಪಿಯಿಂದ ಇದು ಮಾಡ್ಕೋಬಹುದು. ಅಂದ್ರೆ darshan ಅವ್ರಿಗೆ ಆಗಿರ್ತಕ್ಕಂಥ L5 S1 ಅಂತ ಏನು ಸಮಸ್ಯೆ ಇದೆಯೋ, ಸೊ ಅದನ್ನ ಫಿಸಿಯೋಥೆರಪಿಯಿಂದನೂ ಸರಿ ಮಾಡ್ಕೋಬಹುದು. ಸೊ ಆ ಥರ ಆಪ್ಷನ್ ಇರುತ್ತಲ್ಲ, ಆ ಥರ ವಾದ ಮಾಡೋಕ್ಕಾಗಲ್ವ ಇವರು?
ಅದು ಡಿಫೆನ್ಸ್ ಸೈಡಿಂದ ಸುಪ್ರೀಂ ಕೋರ್ಟ್ಗೆ ಅವ್ರು ಏನಾದರೂ ಆ ಅಂಶಗಳು ನಾನು ಈ ಮೊದಲು ಏನು ಹೇಳಿದೆ ಅದನ್ನ ಇಟ್ಕೊಂಡು ಮಾಡಿದ್ರೆ ಇವ್ರು ಡಿಫೆನ್ಸ್ ಸೈಡಿಂದ ಇದನ್ನ ಹೇಳ್ಬೋದು ಸುಪ್ರೀಂ ಕೋರ್ಟ್ಗೆ, ಮಾನ್ಯ ಸುಪ್ರೀಂ ಕೋರ್ಟ್ಗೆ ನಮ್ಗೆ ಈ ಥರ ಎಲ್ಲ ಅವಕಾಶಗಳಿದೆ.
ಹ್ಮ್ ಹ್ಮ್
ಸೊ ಫಿಸಿಯೋಥೆರಪಿ ಮಾಡೋದ್ರಿಂದ ಯಾರು ಮೆಡಿಕಲ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವರು ಈ ಥರ ಫಿಸಿಯೋಥೆರಪಿ ಸಜೆಸ್ಟ್ ಮಾಡಿದ್ದಾರೆ, ಆದ್ದರಿಂದ ಅವ್ರು ಫಿಸಿಯೋಥೆರಪಿಯಲ್ಲಿ ಅವರು ಆಚೆ ಬರ್ತಾರೆ ಅಂತ ಹೇಳಿ ದಾಖಲೆಗಳನ್ನ ಒದಗಿಸಿದ್ರೆ, ಇಂತಿಷ್ಟು ಟೈಮ್ಗಳಲ್ಲಿ ಫಿಸಿಯೋಥೆರಪಿಸ್ಟ್ ಮನೆಗೆ ಬಂದು ನಮಗೆ ಮಾಡಿಸ್ತಾ ಇದ್ದಾರೆ, ನಮ್ಮ ಹೀರೋಗೆ ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದಾರೆ ಅಂತ ಎಲ್ಲ ಹೇಳಿ ಅವ್ರು ಬೇಕಾದ್ರೆ ಹೋಗ್ಬೋದು. ಬಟ್ ನನ್ನ ಪ್ರಕಾರ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗಲ್ಲ. ಹೋದರೆ ಯಾವ ಅಂಶಗಳಲ್ಲಿ ಹೋಗ್ಬೋದು ಅಂತ ನಾನು ನಿಮಗೆ ತಿಳಿಸಿದ್ದೀನಿ.
ಹ್ಮ್
ಸೊ ಇವರು ಈ ರೀತಿಯಾಗಿ ಡಿಫೆನ್ಸ್ ತೊಗೊಬೋದು.
ಓಕೆ ಸರ್, ಈಗ ನಿಮಗೆ ಓವರ್ ಆಲ್ ನೋಡಿದಾಗ ಸೊ ಈ ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಕೆಲವರು ಜನಗಳಿಗೆ ಅರ್ಥ ಆಗ್ತಿದೆ, ಯಾಕೆ ಹೋಗಿ ಹೋಗಿ ಆ ಅಪ್ಪನ ಹತ್ರನೇ ಹೋಗ್ತಾರೆ ಅಂದ್ರೆ ಕಾನೂನು ವಿಚಾರದಲ್ಲಿ ಏನ್ ನಡೆಯುತ್ತೋ ನಡೆಯುತ್ತೆ. ಬಟ್ ಈ ಸುದ್ದಿಗಳು ನೋಡ್ತೀವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಹೀರೋಗಳಾಗ್ತಾರೆ. ಅಂದ್ರೆ ಈ ಅವ್ರ ವಿರುದ್ಧ ಮಾತಾಡಿದ್ರೆ ನಾನು ಹೀರೋ ಆಗ್ತೀನಿ ಅಂತ ಅನ್ಕೊಂಡಿದಾರೋ ಅಥವಾ ಏನೋ ಒಂದು darshan ಹೆಸರು ತಗೊಂಡು ಏನೋ ಒಂದು ಮಾತಾಡ್ಬಿಟ್ರೆ ನಾನು ಹೀರೋ ಆಗ್ತೀನಿ ಅಂತ ಅನ್ಕೊಂಡ್ರೋ ಗೊತ್ತಿಲ್ಲ. But over all social media ನೋಡಿದಾಗ ಅಥವಾ ಮಾಧ್ಯಮಗಳು, ಕೆಲವು ಮಾಧ್ಯಮಗಳನ್ನ ನೋಡಿದಾಗ ಸೊ ನಿಮ್ಗೆ ಏನ್ ಅನ್ಸುತ್ತೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅಥವಾ ಆಸ್ ಎ ಅಡ್ವೊಕೇಟ್ ಆಗಿ?
ಇಲ್ಲ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂತಲೇ ಅನಿಸುತ್ತೆ. ಯಾಕಂದರೆ ಅವರು ಹೀರೋ ಇದ್ದಾರೆ, ಮತ್ತು ಅವರು ಜಾಸ್ತಿ ಫ್ಯಾನ್ ಫಾಲೋಯಿಂಗ್ ಇರೋದ್ರಿಂದ ಅವ್ರ ಬಗ್ಗೆ ಹಾಕಿದ್ರೆ ಅವ್ರಿಗೆ ಬೆನಿಫಿಟ್ ಇದೆ ಅಂತ ಹೇಳಿ ಹಾಕ್ತಾರೆ. ಸೊ <laughs> ಆದ್ದರಿಂದ ಹಾಗೆ ಹಾಗೆ ಜಾಸ್ತಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ.
ಆಸ್ ಎ ಲಾಯರ್ ಆಗು ಹಾಗೆ ಅನಿಸ್ತಿದೆ ಸರ್ ನಿಮ್ಗೆ? ಹ್ಮ್ ಹ್ಮ್
ಪ್ರೈಮ್ ಅಫೀಸಿ ನಮಗೆ ನೋಡಿದ ತಕ್ಷಣ ಟಾರ್ಗೆಟ್ ಮಾಡ್ತಿರೋದು ಕ್ಲಿಯರಾಗಿ ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಒಂದು ಕೇಸ್ ಆಗಿದೆ, ಕೇಸ್ ಅದು ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಡಿಸ್ಕಷನ್ ಯಾರು ಮಾಡಬಾರ್ದು. ಬಟ್ ಇಲ್ಲಿ ಏನಾಗಿದೆ, ಡೇ 1 ಮೀಡಿಯಾ ಟ್ರಯಲ್ ನಡೀತಾ ಇದೆ darshan ಸರ್ ಕೇಸಲ್ಲಿ.
ಹ್ಮ್ ಹ್ಮ್
ಡೇ 1 ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದಾರೆ. ಅವರೇ ಪೊಲೀಸ್ನವ್ರನ್ನ ಕೂರಿಸ್ಕೊಂಡು, ಅವರೇ ಲಾಯರ್ಗಳನ್ನ ಕೂರಿಸ್ಕೊಂಡು ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಆದ್ದರಿಂದ ಅವ್ರನ್ನ ಒಂದು ಫೋಕಸ್ ಮಾಡಿ ಒಂದು ಕಾರ್ನರ್ ಮಾಡ್ತಾ ಇದ್ದಾರೆ ಅಂತ ನನ್ನ ಪ್ರಕಾರ ನನಗೆ ಅನಿಸುತ್ತೆ.
ಅನ್ಸುತ್ತೆ. ಸೊ ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಈಗ ನಾವು ಕಾನೂನು ಏನ್ ನಡೆಯುತ್ತೋ, ಟ್ರಯಲ್ಸ್ ಏನ್ ನಡೀತೋ ಅದನ್ನ ಡಿಸ್ಕಸ್ ಮಾಡೋದಕ್ಕಿಂತ ಹೆಚ್ಚಾಗಿ ನಾನು ಜನರಲ್ ಆಗಿ ಹೇಳಿದ್ದು ಅಷ್ಟೇ. ಯಾಕೆಂದ್ರೆ darshan ಅವರು ಒಬ್ರು ಸೂಪರ್ ಸ್ಟಾರು, ಕರ್ನಾಟಕದಲ್ಲಿ ತುಂಬಾ ಫ್ಯಾನ್ಸ್ ಫಾಲೋಯರ್ ಇದೆ. ಇದನ್ನೆಲ್ಲ ನೋಡಿದಾಗ ಅವ್ರನ್ನ ಏನೋ ಒಂದ್ ಕಡೆ ಮೂಲೆ ಗುಂಪು ಮಾಡ್ಬೇಕು ಅಂತ ಕೆಲವೊಂದಿಷ್ಟು ವರ್ಗದವರು ವಂಚಾಗ್ತಾ ಇರೋ ತರ ಕೆಲವರು ಹೇಳ್ತಾವ್ರೆ. ಅಂದ್ರೆ ಕೆಲವೊಂದು ಕಮೆಂಟ್ಸ್ ನೋಡಿದಾಗ ಅದೇನೋ ಒಂದು ಕಮೆಂಟ್ಸ್ ನೋಡ್ತಾ ಇದ್ದೆ, ನಾಳೆ ದಿನ ಪಾಕಿಸ್ತಾನದವ್ರು ಏನಾದ್ರು ಯುದ್ಧಕ್ಕೆ ಬಂದ್ರೆ ಅದಕ್ಕೂ darshan ಕಾರಣ ಅಂತ ನಾಳೆ ದಿನ ಅಂದ್ಬಿಡ್ತಾರೆ. ಅಂದ್ರೆ ಫ್ಯಾನ್ಸ್ ಅಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಸೊ ಇವರ ಅಭಿಮಾನಿಗಳ ಬಗ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಮೇಲ್ನೋಟಕ್ಕೆ ಅವರು ಎಲ್ಲ ಮೀಡಿಯಾದವರು ಸ್ವಲ್ಪ ಕಾರ್ನರ್ ಮಾಡಿ ಇದು ಮಾಡ್ತಾ ಇರೋದು ಗೊತ್ತಾಗುತ್ತೆ.
ಹ್ಮ್
ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಈಗ ಬೇಲ್ ಆದ್ರೇನೂ ಈಗ ನಾನು ಕೆಲವು ಮೀಡಿಯಾಗಳಲ್ಲಿ ನೋಡಿದೆ, ಮಾನ್ಯ ಹೈಕೋರ್ಟ್ ಎಲ್ಲ ದಾಖಲೆಗಳನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಇವ್ರನ್ನ ಬೇಲ್ ಮೇಲೆ ಆಚೆ ಬಿಡ್ಬೋದಾ ಇಲ್ವಾ ಅಂತ ಹೈಕೋರ್ಟ್ಗೆ ಗೊತ್ತಿರುತ್ತೆ.
ಹ್ಮ್
ಅದಕ್ಕೆ ಅದು ಅಡ್ವೊಕೇಟ್ಸು ವಾದ ವಿವಾದ ಮಾಡಿರ್ತಾರೆ, ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಆರ್ಡರ್ ಮಾಡಿದ್ದಾರೆ ಆಚೆ ಬಿಡಬೇಕು ಅಂತೇಳಿ.
ಹ್ಮ್
ಸೊ ತಿರ್ಗಾನು ನಾನು ಟಿವಿಯಲ್ಲಿ ನೋಡಿರುವಂಥ ಪ್ರಕಾರ ಅವ್ರಿಗೆ 6 ತಿಂಗಳಲ್ಲಿ ಹೆಂಗೆ ಬೇಲ್ ಆಗ್ಬಿಡುತ್ತೆ, ಬೇರೆಯವ್ರಿಗಂದ್ರೆ 2 ವರ್ಷ ಆದ್ರೂ ಆಗಲ್ಲ, 5 ವರ್ಷ ಆದ್ರೂ ಆಗಲ್ಲ, ಮರ್ಡರ್ ಕೇಸಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ, ಅದು ಇದು ಅಂತೆಲ್ಲ ಹೇಳ್ತಾರೆ. ಇವರು ಹೈಕೋರ್ಟ್ಗಿಂತ ಇವರೇ ಕೋರ್ಟ್ ನಡೆಸೋ ಥರ ಮಾತಾಡ್ತಾ ಇದ್ದಾರೆ. ಬಟ್ ಆ ಕೇಸ್ಗಳಲ್ಲಿ ಅವರು ನೋಡಿ ವಾದ ವಿವಾದನ ನೋಡಿ ಕರೆಕ್ಟಾಗಿ ಮಾನ್ಯ ಹೈಕೋರ್ಟ್ ಜಡ್ಜು ಕೊಟ್ಟಿರ್ತಾರೆ.
ಹ್ಮ್
ಏನೊಂದು ಡಿಸಿಷನ್ ಕೊಡಬೇಕಂದ್ರೆ ಅದು ಯಾರೇ ಆಗಿರಲಿ, ಅದು darshan ಅಂತ ಕೊಟ್ಟಿರಲ್ಲ.
ಈಗ ಮಿನಿಮಮ್ ಯಾರೇ ಮಿನಿಮಮ್ ಕಾಮನ್ ಸೆನ್ಸ್, ಅದು ಒಬ್ಬ ಕ್ರಿಮಿನಲ್ ಅಡ್ವೊಕೇಟ್ ಯಾರನ್ನೇ ಆದರೂ ಕೇಳಿ ನೀವು, ಪ್ರಾಕ್ಟೀಸ್ ಮಾಡುವಂತಹ ಅಡ್ವೊಕೇಟ್ನ ನೀವು ಕೇಳಿದಾಗ ಮರ್ಡರ್ ಕೇಸಲ್ಲಿ ಎಷ್ಟು ದಿನದ ಒಳಗಡೆ ನಿಮಗೆ ಬೇಲ್ ಆಗುತ್ತೆ ಅಂತ ಕೇಳಿದ್ರೆ ಅವ್ರು ಮಿನಿಮಮ್ 6 ತಿಂಗಳು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ
ಇನ್ನೂ ಸ್ವಲ್ಪ ಟಫ್ ಇದೆ ಕೇಸ್ ಅಂದ್ರೆ 1 ವರ್ಷದಲ್ಲಿ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ ಹಾಂ
ಸೊ ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೆಷನ್ ಕೋರ್ಟಲ್ಲಿ ಬೇಲ್ ಆಗಲ್ಲ, ರಿಜೆಕ್ಟ್ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್ ನೀವು ಹೇಳಿದ್ರಿ actually.
If it is ಹೌದು, ಹೈಕೋರ್ಟಲ್ಲಿ ಹಾಗೇ ಆಗುತ್ತೆ.
ಹ್ಮ್
ತುಂಬ ಟಫ್ ಇದ್ದು ಅದು one of the rarest of rare case ಆಗಿದ್ದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇವ್ರಿಗೆ ಹೈಕೋರ್ಟಲ್ಲಿ ಆಗಿದೆ. ಯಾಕಾಗಿದೆ? ಸಾಕ್ಷಿಗಳು ಇವ್ರ ವಿರುದ್ಧವಾಗಿದೆ, ಆಗಿರೋದ್ರಿಂದ ಆಗಿದೆ.
ಓಕೆ.
ಇವರು ಅದರಲ್ಲಿ ಎಷ್ಟು ಇನ್ವಾಲ್ವ್ಮೆಂಟ್ ಇದ್ದಾರೆ ಅದೆಲ್ಲ ನೋಡಿರ್ತಾರೆ. ಈಗ 100%ಅಲ್ಲಿ ಒಂದು 10 or 15% involvement ಇದ್ದಲ್ಲಿ ಬೇಲ್ ಆಗೇ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿ ಆಗಿದೆ. ಏನೋ ಅಲ್ಲಿಂದ ಕರ್ಸಿರ್ಬೋದು, ಅದನ್ನು ಕಿಡ್ನಾಪಿಂಗಲ್ಲಿ ಇವ್ರು ಭಾಗಿ ಇಲ್ಲ, ನಾನು ಆಲ್ರೆಡಿ ನಿಮ್ಮ ವೀಡಿಯೋಸಲ್ಲಿ ತಿಳಿಸಿದ್ದೀನಿ. ಕರ್ಸಿ ಬುದ್ಧಿ ಹೇಳಿ ಇವ್ರು ವಾಪಸ್ ಹೋಗಿದ್ದಾರೆ.
ಹ್ಮ್ ಹ್ಮ್
ತಿರ್ಗಾ ಅಲ್ಲಿ ಹೆಂಗ್ ಕೊಲೆ ಆಯಿತು ಅದು ಪೊಲೀಸ್ನವ್ರು ತಿಳಿಸ್ಬೇಕು. ಯಾರು ಕೊಲೆ ಮಾಡಿದ್ರು ಪೊಲೀಸ್ನವ್ರು ಹೇಳ್ಬೇಕು. ಅದು
ಹ್ಮ್ ಹ್ಮ್
ಪ್ರಾಸಿಕ್ಯೂಷನ್ನು ಅದನ್ನು ಪ್ರೂವ್ ಮಾಡಬೇಕು. ಬರ್ಡನ್ ಆಫ್ ಪ್ರೂಫ್ ಪ್ರಾಸಿಕ್ಯೂಷನ್ ಮೇಲೆ ಇದೆ. ಸೊ ಪ್ರಾಸಿಕ್ಯೂಷನ್ನು ಪ್ರೂವ್ ಮಾಡಬೇಕು. Darshan ಪ್ರೂವ್ ಮಾಡೋದು ಅಲ್ಲ, ಅಥವಾ ಮೀಡಿಯಾದವರು ಪ್ರೂವ್ ಮಾಡೋದಲ್ಲ.
ಹ್ಮ್.